ಇವರಿಗೂ ಸಾಕಷ್ಟು ಚರ್ಚೆಗೀಡಾಗ್ತಿರೋ ವಿಷಯ ಅಂದ್ರೆ ಕೋವ್ಯಾಕ್ಸಿನ್ ಅದೇ ರೀತಿ ಕೋವಿಶೀಲ್ಡ್ ಹಾಕ್ಸ್ಕೊಂಡ್ರೆ ಸಾಕಷ್ಟು ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ರಕ್ತ ಹೆಪ್ಪುಗಟ್ಟೋದು ರೀತಿ ಆಗ್ತಾ ಇದೆ. ಬ್ರಿಟನ್ ಅಲ್ಲಿ ಕೂಡ ಕೋರ್ಟ್ಗೆ ಹೋಗಿದ್ದಾರೆ, ಕಂಪ್ನಿ ಕೂಡ ಒಪ್ಕೊಂಡಿದೆ, ನರೇಂದ್ರ ಮೋದಿ ಅವರ ಅರೆಸ್ಟ್ ಮಾಡಿ ಅಂತ ಹೇಳಿ ಟ್ವಿಟರ್ನಲ್ಲಿ ಸಾಕಷ್ಟು ಟ್ರೆಂಡಿಂಗ್ ಆಗ್ತಾ ಇದೆ. ಇದರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಇದರ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ ಒಂದರಿಂದ ಆರು ದಿನಗಳ ಒಳಗಡೆ, ಆರು ವೀಕ್ನ ಒಳಗಡೆ ಆದ್ರೆ ಏನಾದ್ರು ಸೈಡ್ ಎಫೆಕ್ಟ್ ಆಗ್ತದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಒಂದು ಲಸಿಕೆನ ಕೊಡಬೇಕಾದ್ರೆ ನಾನಾ ರೀತಿಯ ಚರ್ಚೆ ಮಾಡಿ ಎಲ್ಲ ಡಿಸಿಷನ್ ತಗೊಂಡು ಒಂದು ಟೆಸ್ಟ್ ಕೂಡ ಮಾಡಿರ್ತಾರೆ, ನಾನಾ ರೀತಿಯ ಎಲ್ಲ ತಯಾರಿ ಮಾಡ್ಕೊಂಡು ಮಾಡಿರ್ತಾರೆ. ಏಕಾಏಕಿ ಸುಮ್ ಸುಮ್ಮನೆ ಯಾರು ಕೂಡ ಲಸಿಕೆ ಕೊಡೋದಿಲ್ಲ, ಇದರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಪ್ರತಿಯೊಂದು ಲಸಿಕೆ ಕೂಡ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಫಾರ್ ಎಕ್ಸಾಂಪಲ್, ನೀವು ಏನಾದ್ರು ಹುಷಾರಿಲ್ಲ ಅಥವಾ ಜ್ವರ ಬಂದು ನೀವು ಹೋಗಿ ಒಂದು ಲಸಿಕೆನ ಕೊಂಡ್ಕೊಂಡ್ರೆ ಅಲ್ಲಿ ಹುಷಾರಾಗೋ ಸಾಧ್ಯತೆ ಕೂಡ ಇರುತ್ತೆ. ಕೆಲವರಿಗೆ ಕೂಡ ಇನ್ನು ಕೂಡ ಜ್ವರ ಹೆಚ್ಚಾಗೋ ಸಾಧ್ಯತೆ ಕೂಡ ಇರ್ತದೆ. ಪ್ರತಿಯೊಂದು ಲಸಿಕೆಗಳು ಕೂಡ ಸೈಡ್ ಎಫೆಕ್ಟ್ ಸಣ್ಣ ಮಟ್ಟದ ಇದ್ದೇ ಇರ್ತದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬೇರೆ ದೇಶದಲ್ಲಿ ಕೂಡ ಕೆಲವೊಂದು ಈ ರೀತಿ ಉದಾಹರಣೆ ಆಗಿದೆ. ಕೆಲವೊಬ್ಬರಿಗೆ ಇಮ್ಯುನಿಟಿ ಪವರ್ ಇರಬೇಕಾಗುತ್ತೆ, ಇಮ್ಯುನಿಟಿ ಪವರ್ ಇಲ್ಲಾಂದ್ರೂ ಕೂಡ ಅವರಿಗೆ ಶಕ್ತಿ ಇರೋದಿಲ್ಲ, ಲಸಿಕೆಯನ್ನ ಇದು ಮಾಡ್ಕೊ ಹೋಲ್ಡ್ ಮಾಡೋಕ್ಕೆ ಶಕ್ತಿ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಸುದ್ದಿಗಳನ್ನ ಕೂಡ ನಂಬೇಡಿ, ನಮಗೆ ಹಂಗಾಗುತ್ತೆ ನಮಗೆ ಹಿಂಗಾಗುತ್ತೆ ಅನ್ನೋದನ್ನ ತಲೆಗೆಡಿಸ್ಕೋಬೇಡಿ, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಸುಮ್ ಸುಮ್ಮನೆ ಲಕ್ಷಾಂತರ ಜನಕ್ಕೆ ಕೋಟ್ಯಾಂತರ ಜನಕ್ಕೆ ಸುಮ್ಮ ಸುಮ್ಮನೆ ಲಸಿಕೆ ಕೊಡೋದಿಲ್ಲ. ಹಿಂಗೆ ಮಾತಾಡ್ತಾ ಇರೋರು ಲಕ್ಷಾಂತರ ಜನ ಸಾಯ್ತಾರೆ, ಲಸಿಕೆ ಕೊಡ್ಲಿಲ್ಲ ಲಸಿಕೆ ತಗೊಂಡಿಲ್ಲ, ಲಕ್ಷಾಂತರ ಜನ ಸಾಯ್ತಾ ಇದ್ರು ಬೀದಿ ಬೀದಿಲಿ. ಆ ಈಗ ನೀವು ಹೆಂಗ್ ಒಪ್ಕೋತೀರ ಅದನ್ನ? ಲಕ್ಷಾಂತರ ಜನ ಸತ್ರು ಒಳ್ಳೇದಾ, ನಿಮ್ಗೆ ಖುಷಿನಾ? ಸುಮಾರು ಜನ ಸತ್ತಿದ್ರೆ ಲಸಿಕೆನ ಕೊಟ್ಟು ನಮ್ಮ ದೇಶ ಆಗಿರ್ಬೋದು, ನಮ್ಮ ದೇಶದ ಜನ ಉಳಿಸಿದ್ದಾರೆ, ಅದಕ್ಕೆ ಖುಷಿ ಪಡಿ. ಈ ರೀತಿ ಕೆಲವೊಂದು ಸೈಡ್ ಎಫೆಕ್ಟ್ಗಳು ಕೂಡ ಆಗ್ತವೆ, ಅದನ್ನೇ ನೀವು ಹೇಳ್ಕೊಂಡು ಅದನ್ನೇ ನೀವು ದೊಡ್ಡದಾಗಿ ಮಾಡ್ಕೊಂಡು ಈ ರೀತಿ ಮಾಡೋದು ಎಷ್ಟು ಸರಿ ನಾನು ಇಷ್ಟಪಡ್ತೀನಿ. ಈ ರೀತಿ ಸಮಸ್ಯೆ ಬಂದ್ಬಿಟ್ಟು ಆ ಲಸಿಕೆ ಆದ ತಕ್ಷಣ ಸ್ಟಾರ್ಟಿಂಗ್ ಇರ್ತದೆ ಅಂತೆ, ನೆಕ್ಸ್ಟ್ ಆ ರೀತಿ ಏನಿರೋದಿಲ್ಲ. ಕೆಲವೊಬ್ರಿಗೆ ಏನಂದ್ರೆ ನಾನಾ ರೀತಿಯ ಕಾಯಿಲೆಗಳು ಇರ್ತವೆ, ಬೇರೆ ಕಾಯಿಲೆಗಳು, ಅದು ಇದು ಎರಡು ಒಟ್ಟಿಗೆ ಗೂಡಾಗಿ ಒಂದು ರೀತಿ ಸಮಸ್ಯೆಯಾಗಿ ಮಾತ್ರ ಈ ರೀತಿ ತೊಂದರೆ ಆಗಿದೆ. ಅದರ ಬಿಟ್ಟು ಬೇರೆ ಯಾವ ರೀತಿ ಇದಿಲ್ಲ ಅಂತ ಹೇಳಿದ್ದಾರೆ. ಕೆಲವರಿಗೆ ಇಮ್ಯುನಿಟಿ ಪವರ್ ಇರ್ತದೆ, ಕೆಲವರಿಗೆ ಇಮ್ಯುನಿಟಿ ಪವರ್ ಇರೋದಿಲ್ಲ. ಅಂಥವರಿಗೆ ಲಸಿಕೆ ಅದರ ಸ್ಟ್ರೆಸ್ಸು ಅದರದ್ದು ಕಾನ್ಫ್ಲಿಕ್ಟ್ಗಳು ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ನಿಟ್ಟಿನಲ್ಲಿ ಆಗ್ತದೆ ಅಂತ ಮಾಹಿತಿ ಬರ್ತದೆ. ಯಾವ ರೀತಿ ಊಹಾಪೋಹಗಳನ್ನ ನಂಬೇಡಿ. ಲಸಿಕೆನ ಸುಮ್ ಸುಮ್ಮನೆ ಏಕಾಏಕಿ ಕೋಟ್ಯಾಂತರ ಜನಕ್ಕೆ ಕೊಡೋಕ್ಕಾಗೋದಿಲ್ಲ. ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡು ಸ್ಟಡಿ ಮಾಡ್ಕೊಂಡು ಪ್ರಾಕ್ಟೀಸ್ ಕೂಡ ಮಾಡ್ಕೊಂಡು ಅದರ ಸೈಡ್ ಎಫೆಕ್ಟ್ಗಳನ್ನೆಲ್ಲ ನೋಡ್ಕೊಂಡು ಕೊಟ್ಟಿರ್ತಾರೆ. ಅದರ ಸೈಡ್ ಎಫೆಕ್ಟ್ ಬಗ್ಗೆ ಈ ಹಿಂದೆನೇ ಕೂಡ ಮಾಹಿತಿ ಕೊಟ್ಟಿದ್ರು. ಆ ಸಾಕಷ್ಟು ಜನ ಲಕ್ಷಾಂತರ ಜನ ಸಾಯ್ತಾ ಇದ್ರು. ಅದನ್ನ ನಿಲ್ಲಿಸಿದ್ ಸರಿನಾ ಅಥವಾ ನೀವು ಈ ರೀತಿ ಚಿಕ್ಕ ಚಿಕ್ಕ ಸೈಡ್ ಎಫೆಕ್ಟ್ಗಳನ್ನ ಈ ರೀತಿ ದೊಡ್ಡದು ಮಾಡೋದು ತಮ್ಮ ರಾಜಕೀಯಕ್ಕೋಸ್ಕರ ಎಷ್ಟು ಸರಿ ಅಂತ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಡಿಯೋ. Thank you.